ಅಲ್ಲ, ಜೀವನದಲ್ಲಿ ಸೆಟ್ಲ್ ಆಗಬೇಕು ಅಂದರೆ ಒಂದು ಕೋಟಿ ಮಾಡಿ, ಒಂದು ಕೋಟಿ ಮಾಡಿ, ಆಮೇಲೆ ಎರಡು ಕೋಟಿ ಆಗುತ್ತೆ ಅನ್ನೋರು ಯಾರು? ನಾನು ನಿಮ್ಗೆ ತೋರಿಸ್ತೀನಿ ಹತ್ತು ಸಾವಿರದಲ್ಲಿ ಹೆಂಗೆ ಸೆಟ್ಲ್ ಆಗ್ಬೋದು ಈ ಮ್ಯೂಚುವಲ್ ಫಂಡ್ ಅನ್ನೋದ್ರಿಂದ ಅಂತ. ನೀವು ಮ್ಯೂಚುವಲ್ ಫಂಡ್ನ ಚಿಕ್ಕದಾಗಿ ಅಟ್ಲೀಸ್ಟ್ ಸ್ವಲ್ಪ ನಾಲೆಡ್ಜ್ ಇಟ್ಕೊಂಡ್ರೆ ಹನ್ನೆರಡು ಪರ್ಸೆಂಟು ಮಿಸ್ ಇಲ್ಲದೆ ಅರ್ನ್ ಮಾಡ್ಬೋದು. ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂದರೆ ನಮ್ಮ ಚಾನಲ್ Pakka Lekka ಚಾನಲ್ನ Subscribe ಮಾಡ್ಕೊಳ್ಳಿ. ಪ್ರತಿ ವಾರ ಎರಡೆರಡು ವಿಡಿಯೋ ಹಾಕ್ತೀವಿ, ಹೇಳ್ತಾ ಹೋಗ್ತೀನಿ. ಪ್ರತಿ ತಿಂಗಳು ಹತ್ತತ್ತು ಸಾವಿರನ ನೀವು ಏಳು ವರ್ಷ ಹಾಕಿದ್ರೆ ಲೈಫ್ ಲಾಂಗ್ ನೀವು ಅದೇ ಹತ್ತತ್ತು ವರ್ಷ ಹತ್ತತ್ತು ಸಾವಿರನ ಪ್ರತಿ ತಿಂಗಳು ತಗೊಂಡೋಗಿ, ನೀವು ತಗೊಂಡೋಗಿ, ನಿಮ್ಮ ಮಕ್ಕಳು ತಗೊಂಡು, ನಿಮ್ಮ ಮೊಮ್ಮಕ್ಕಳು ತಗೊಂಡೋದ್ರು ಕೂಡ ಖಾಲಿ ಆಗಲ್ಲ, ಹೆಚ್ಚುತ್ತಾ ಹೋಗುತ್ತೆ, ಕೋಟಿ ಆಗುತ್ತೆ. ಅದನ್ನು ನಿಮಗೆ ಪ್ರೂಫ್ ಸಮೇತ ನಮ್ಮ ಚಾನಲ್ ತೋರಿಸ್ಕೊಡ್ತಾ ಹೋಗ್ತೀನಿ. ನೀನ್ಯಾಕಪ್ಪ ಮಾಡ್ಬೋದು ಇದನ್ನ, ನೀನೇ ಕೋಟ್ಯಾಧಿಪತಿ ಆಗ್ಬೋದಲ್ಲ ಅಂತ ನೀವು ಹೇಳ್ಬೋದು. ನಾನು ಮಾಡಿ ಐದು ವರ್ಷ ಮೇಲಾಗಿದೆ, ಇದನ್ನು ನಾನು ತಗೊಳ್ತಾನೂ ಇದ್ದೀನಿ ಈಗ ಐದೇ ವರ್ಷಕ್ಕೆ. ಅದು ಯಾವ ಥರ ಅನ್ನೋದನ್ನ ಮುಂದಿನ ವಿಡಿಯೋಗಳು ತಿಳಿಸ್ಕೊಡ್ತಾ ಹೋಗ್ತೀನಿ ನಿಮಗೆ. ಅಂದರೆ ಸಾಮಾನ್ಯವಾಗಿ ನಂಗೆ ಏನೂ ಗೊತ್ತಿಲ್ಲಪ್ಪ Share Market ಬಗ್ಗೆ, ಮ್ಯೂಚುವಲ್ ಫಂಡ್ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನೋರಿಗೆ ಬೇಸಿಕ್ ಆಗಿ ಈ ನಾಲೆಡ್ಜ್ಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದ ಉದ್ದೇಶ ಎಜುಕೇಷನಲ್ ಪರ್ಪಸ್ ಮಾತ್ರ ಆಗಿರುತ್ತೆ. ಇದನ್ನ ನೋಡಿ ಎಲ್ಲೋ ನೀವು ಇನ್ವೆಸ್ಟ್ ಮಾಡಿ ನಮ್ಮನ್ನು ಬ್ಲೇಮ್ ಮಾಡೋದು ಬೇಡ. ನಿಮಗೆ ಹೆಚ್ಚಿನ ಮಾಹಿತಿ, ಹೆಚ್ಚಿನ ಇನ್ಫಾರ್ಮೇಷನ್ ತಿಳ್ಕೊಬೇಕು ಅಂದರೆ ನಮ್ಮ ವಿಡಿಯೋನ Subscribe ಮಾಡಿ Bell Icon ಒತ್ತೋದ್ ಮುಖಾಂತರ ಪ್ರತಿ ವಾರ ನಿಮಗೆ ಎರಡೆರಡು ವಿಡಿಯೋದಲ್ಲಿ ನಿಮಗೆ ಒಳ್ಳೆ ನಾಲೆಡ್ಜ್ ಸಿಗುತ್ತೆ ಅಂತ ನನ್ನ ಭರವಸೆ ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡ್ತೀನಿ. ಈಗ ಕಾಣ್ತಾ ಇದೆಯಾ ಟೇಬಲ್ಲು? ಇದರಲ್ಲಿ ಫಸ್ಟ್ ವರ್ಷ ನಿಮಗೆ ಝೀರೋ ರುಪೀಸ್ ಸ್ಟಾರ್ಟ್ ಮಾಡ್ತೀರಾ, ಝೀರೋ ಇಂದ ಸ್ಟಾರ್ಟ್ ಮಾಡ್ತೀರಾ. ಹೀರೋ ಆಗೋದು ಹೆಂಗೆ ಅನ್ನೋದು ನೋಡಿ. ಪ್ರತಿ ತಿಂಗಳು ಹತ್ತು ಸಾವಿರದಂತೆ ವರ್ಷಕ್ಕೆ ಎಷ್ಟಾಯಿತು? ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಆಯಿತು. ಆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರಕ್ಕೆ ಹನ್ನೆರಡು ಪರ್ಸೆಂಟ್ನಂತೆ ಪ್ರತಿ ತಿಂಗಳು, ಅಂದರೆ ವರ್ಷಕ್ಕೆ ಹನ್ನೆರಡು ಪರ್ಸೆಂಟ್ ಅಂದರೆ ತಿಂಗಳಿಗೆ ಒಂದು ರೂಪಾಯಿನ ಬಡ್ಡಿ ಅಂತೆ ಆಯಿತು. ಇದು ಕಾಂಪೌಂಡೆಡ್. ಇದು ನಾನು ಮ್ಯೂಚುವಲ್ ಫಂಡ್ ಎಕ್ಸಾಂಪಲ್ ತಗೋತೀನಿ. ಮ್ಯೂಚುವಲ್ ಫಂಡ್ ಹಿಸ್ಟ್ರಿಯಲ್ಲಿ ನೋಡಿದ್ರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಮಿಸ್ ಇಲ್ಲದೆ ಕೊಟ್ಟಿದೆ ಮಿನಿಮಮ್. ನನಗೆ ನಾಲ್ಕು ಐದು ವರ್ಷದಿಂದ ಇಪ್ಪತ್ತೊಂದು ಇಪ್ಪತ್ತೆರಡು ಪರ್ಸೆಂಟು ನಾನು ಇಂಟ್ರೆಸ್ಟ್ ಪಡೆದಿದ್ದೀನಿ ನನ್ನ ಅಕೌಂಟಲ್ಲಿ. ಸೊ ನನಗೆ ಪರ್ಸ್ನಲ್ ರೀಸನ್ನಿಂದ ನಾನು ತೊಗೊಂಡಿದ್ದೀನಿ, ವಿಡ್ರಾ ಮಾಡಿದ್ದೀನಿ. ಬಟ್ ನಿಮಗೆ ತೋರಿಸ್ತಾ ಹೋಗ್ತೀನಿ ಫ್ಯೂಚರ್ ವೀಡಿಯೋಗಳಲ್ಲಿ. ಹನ್ನೆರಡು ಪರ್ಸೆಂಟ್ ಅಂತಲೇ ಇಟ್ಕೊಳ್ಳಿ. ಎಂತಹ ಮಿನಿಮಮ್ ನಾಲೆಡ್ಜ್ ಇರೋನು ಮ್ಯೂಚುವಲ್ ಫಂಡಲ್ಲಿ ಲಾಂಗ್ ಟರ್ಮಲ್ಲಿ ನಾನು ಮಾತಾಡೋದು, ಒಂದು ವರ್ಷಕ್ಕಾಗಲಿಲ್ಲ ಅಂತ ಬ್ಲೇಮ್ ಮಾಡೋಕೆ ಹೋಗ್ಬಾರ್ದು. ಐದಾರು ವರ್ಷ ಹತ್ತು ವರ್ಷ ನೀವು ಕಾಯ್ತೀನಿ ಅನ್ನೋ ಪೇಷನ್ಸ್ ಇದ್ದರೆ ನಿಮಗೆ ಮಿನಿಮಮ್ ಹನ್ನೆರಡು ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಅದಕ್ಕಿಂತ ಹೆಚ್ಚು, ಹದಿನೈದಕ್ಕಿಂತ ಹೆಚ್ಚು ನಾನು ಯಾವ ಥರ ತೊಗೊಳ್ಳೋದು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನೋಡಿ, ಚೆನ್ನಾಗಿದೆ. ಪ್ರತಿ ತಿಂಗಳು ಹತ್ತು ಸಾವಿರಂತೆ ಒಂದು ವರ್ಷಕ್ಕೆ ಹ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ. ಆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರಕ್ಕೆ ಎಂಟು ಸಾವಿರದ ತೊಂಬತ್ತ್ಮೂರು ರೂಪಾಯಿ ಬಡ್ಡಿ, ಟೋಟಲ್ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ತೊಂಬತ್ತ್ಮೂರು ರೂಪಾಯಿ ಆಯಿತು. ಎರಡನೇ ವರ್ಷ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ತೊಂಬತ್ತ್ಮೂರು ರೂಪಾಯಿ ಜೊತೆ ನೀವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಾಕಿದಾಗ ಅವೆರಡಕ್ಕೂ ಸೇರಿ ನಿಮಗೆ ಬಡ್ಡಿ ಸಿಗ್ತಾ ಇರೋದು ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತ್ನಾಲ್ಕು ರೂಪಾಯಿ. ನೆಕ್ಸ್ಟು ಅದು ಟೋಟಲ್ ಆಗಿ ನಿಮಗೆ ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರದ ಐನೂರ ಎಪ್ಪತ್ತೇಳು ಆಯಿತು. ಮತ್ತು ಆ ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರದ ಐನೂರ ಐವತ್ತೇಳು ರೂಪಾಯಿಗೆ ಮತ್ತೆ ಹತ್ತು ಸಾವಿರದಂತೆ ನೀವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಾಕ್ತೀರಾ, ನಲ್ವತ್ತು ಸಾವಿರ ಬಡ್ಡಿ ಅರ್ನ್ ಆಗುತ್ತೆ. ಇದೇ ಥರ ನೀವು ಏಳು ವರ್ಷಕ್ಕೂ ಕೂಡ ನೀವು ಬಡ್ಡಿ ನಿಮ್ಮ ಅಸಲು ಜೊತೆ ಬಡ್ಡಿ ಸೇರಿ ಏಳನೇ ವರ್ಷ ಹತ್ತು ಲಕ್ಷದ ನಲವತ್ತು ಸಾವಿರದ ಏಳ್ನೂರ ಹದಿನಾಲ್ಕಕ್ಕೆ ಲಕ್ಷದ ಇಪ್ಪತ್ತು ಸಾವಿರ ಹಾಕಿದ್ರೆ ಒಂದು ಲಕ್ಷದ ಮೂವತ್ತು ನಾಲ್ಕು ಸಾವಿರದ ಐನೂರ ಐವತ್ತೆಂಟು ರೂಪಾಯಿ ಬಡ್ಡಿ ಸಿಗುತ್ತೆ. ಟೋಟಲ್ ಆಗಿ ಏಳನೇ ವರ್ಷ ಮುಕ್ತಾಯದಲ್ಲಿ ಹನ್ನೆರಡು ಲಕ್ಷದ ತೊಂಬತ್ತು ಸಾ ಐದು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ಆಗುತ್ತೆ. ಇವಾಗ ಮ್ಯಾಜಿಕ್ ನೋಡಿ. ಆದರೆ ಎಂಟನೇ ವರ್ಷ ಒಂದೇ ಒಂದು ವರ್ಷ ನೀವು ಕಟ್ಟೋದು ಬೇಡ, ತಗೊಳ್ಳೋದು ಬೇಡ, ಇಷ್ಟ ನನ್ನ ಮಾತು ಕೇಳಿ. ಎಂಟನೇ ವರ್ಷ ಅದೇ ಹನ್ನೆರಡು ಲಕ್ಷದ ತೊಂಬತ್ತೈದು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ನೀವು ಹಂಗೆ ಇಟ್ಟರೆ ಬಡ್ಡಿ ಲಕ್ಷದ ಐವತ್ತೈದು ಸಾವಿರದ ನಾನ್ನೂರ ಮೂವತ್ತ್ಮೂರು ರೂಪಾಯಿ ಆಗಿರುತ್ತೆ. ಇವಾಗ ಹದಿನಾಲ್ಕು ಲಕ್ಷದ ಐವತ್ತು ಸಾವಿರದ ಏಳ್ನೂರ ಐದು ರೂಪಾಯಿ ನಿಮ್ಮ ಅಸಲು ಮತ್ತು ಬಡ್ಡಿ. ಇವಾಗಿಂದ ಚಮತ್ಕಾರ ನೋಡ್ತಾ ಹೋಗಿ. ಎಂಟನೇ ವರ್ಷ ಮುಗೀತು, ಒಂಬತ್ತನೇ ವರ್ಷಕ್ಕೆ ನೀವು ಅದೇ ಹತ್ತು ಸಾವಿರ ತಗೋತಾ ಹೋಗಿ, ಎಷ್ಟು ವರ್ಷನಾದ್ರು ತಗೋತಾ ಹೋಗಿ. ಹದಿನಾಲ್ಕು ಲಕ್ಷದ ಐವತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಹನ್ನೆರಡು ಪರ್ಸೆಂಟ್ ಅಂತೆ ಲಕ್ಷದ ಎಪ್ಪತ್ತೈದು ಸಾವಿರದ ಎಂಬತ್ತ ಐದು ರೂಪಾಯಿ ಬಡ್ಡಿ ಜೊತೆ ನಿಮಗೆ ಟೋಟಲ್ಲು ಎಷ್ಟಾಯಿತು? ಹದಿನಾರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತಾಯಿತು. ಒಂಬತ್ತೇ ವರ್ಷಕ್ಕೆ ನೀವು ಕಟ್ಟಿದ್ದು ಹತ್ತು ಸಾವಿರ ತಿಂಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ತಗೊಳ್ಳಿ. ಒಟ್ಟಿಗೆ ತಗೋತೀರೋ ಪ್ರತಿ ತಿಂಗಳು ತಗೋತೀರೋ ನಿಮ್ಮ ಅವಶ್ಯಕತೆಗೆ ಬಿಟ್ಟಿದ್ದು. ಉಳಿದಿದ್ದೆಷ್ಟಾಯಿತು? ಹದಿನೈದು ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ. ಈ ಹದಿನೇಳು ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತಕ್ಕೆ ಹನ್ನೆರಡು ಪರ್ಸೆಂಟ್ ಅಂತೆ ಬಡ್ಡಿ ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಐನೂರ ಎಪ್ಪತ್ತೈದು ರೂಪಾಯಿ ಬಡ್ಡಿ ಕೊಡ್ತಾನೆ. ಅದು ಹದಿನಾರು ಲಕ್ಷದ ಎಂಬತ್ತೈದು ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಆಗುತ್ತೆ. ಮತ್ತೆ ಹತ್ತು ಸಾವಿರ ಥರ ಲಕ್ಷದ ಇಪ್ಪತ್ತೈದು ಸಾವಿರ ತಗೋತೀರಾ, ಮತ್ತೆ ಹದಿನೈದು ಲಕ್ಷದ ಅರವತ್ತೈದು ಸಾವಿರ ಟೋಟಲ್ ಉಳ್ಕೋತು. ಲಕ್ಷದ ಇಪ್ಪತ್ತು ಸಾವಿರ ತೊಗೊಂಡ್ರು ಕೂಡ ಟೋಟಲ್ ನಿಮಗೆ ಹದಿನೈದು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಉಳಿತು. ಇಲ್ಲಿ ನೋಡ್ತಾ ಇರಿ, ಲಾಸ್ಟ್ ಇಯರು ಲಕ್ಷದ ಇಪ್ಪತ್ತು ಸಾವಿರ ತೊಗೊಂಡ್ಮೇಲೆ ಇಷ್ಟು ಉಳಿತು. ಮತ್ತೆ ಈ ಸಲ ಲಕ್ಷದ ಇಪ್ಪತ್ತು ಸಾವಿರ ತಗೊ ತಗೊಂಡ್ರೆ ಇಷ್ಟು ಉಳಿಯುತ್ತೆ. ಅದೇ ಥರ ಇಲ್ಲೂ ಲಕ್ಷದ ಇಪ್ಪತ್ತೈದು ಸಾವಿರ ತಗೊಂಡ್ರೆ ಹದಿನಾರು ಲಕ್ಷ, ಮತ್ತೆ ಲಕ್ಷದ ಇಪ್ಪತ್ತು ಸಾವಿರ ತಗೋತೀರಾ ಹದಿನೇಳು ಲಕ್ಷ. ಇದೇ ಥರ ನೋಡಿ ಒಂಬತ್ತು ವರ್ಷ, ಹತ್ತು ವರ್ಷ, ಹನ್ನೊಂದು ವರ್ಷ, ಹನ್ನೆರಡು, ಹದಿಮೂರು ವರ್ಷ ತಗೋತಾ ಹೋಗ್ತೀರಾ, ಹದಿನಾಲ್ಕು, ಹದಿನೈದು ವರ್ಷನೂ ತಗೋತಾ ಹೋಗ್ತೀರಾ. ಹದಿನೈದನೇ ವರ್ಷಕ್ಕೆ ಪ್ರತಿ ತಿಂಗಳು ಹತ್ತು ಸಾವಿರ ತೊಗೊಂಡ್ರು ಕೂಡ ನಿಮ್ಮ ದುಡ್ಡು ಹತ್ತೊಂಬತ್ತು ಲಕ್ಷ ತೊಂಬತ್ತಾರು ಸಾವಿರದ ಮುನ್ನೂರ ಅರವತ್ತೇಳು ರೂಪಾಯಿ ಆಗಿರುತ್ತೆ. ಹುಷಾರಾಗಿರಿ. ಆ ಯಾಕೆ ಈ ಡಿಸಿಪ್ಲಿನ್ ಎಲ್ಲಿಂದ ಇರಬೇಕಂದ್ರೆ ಒಂದು ವರ್ಷದಿಂದ ಸ್ಟಾರ್ಟಿಂಗಿಂದ ಏಳು ವರ್ಷ ತನಕ ಕಟ್ಟೋದು ಮಿಸ್ ಮಾಡಬಾರ್ದು. ಶೇರ್ ಮಾರ್ಕೆಟ್ ಬಿದ್ದರೂ ಮಿಸ್ ಮಾಡಬಾರ್ದು, ಎದ್ದರೂ ಮಿಸ್ ಮಾಡಬಾರ್ದು. ಮತ್ತು ಎಂಟನೇ ವರ್ಷ ಹಾಗೆ ಐಡಲ್ ಆಗಿಬಿಡಬೇಕು. ಯಾಕೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಒಂದು ವರ್ಷ ನಲ್ವತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಓಡ್ಬಿಡುತ್ತೆ. ಇನ್ನೊಂದು ವರ್ಷ ಲಾಸ್ಟ್ ಇಯರಿಂದ ನೋಡಿ ಶೇರ್ ಮಾರ್ಕೆಟು ಹಿಂಗೆ ಇದೆ, ತಟಸ್ಥವಾಗಿದೆ, ಏರೂ ಇಲ್ಲ ಇಳಿದೂ ಇಲ್ಲ. ಹಿಂಗಿದೆಯಲ್ಲಪ್ಪ ಮಾರ್ಕೆಟ್, ಹೆಂಗೆ ನಂಬೋದು? ಪ್ಯಾನಿಕ್ ಆಗಬಾರ್ದು. ಯಾಕೆಂದರೆ ನಲವತ್ತು ವರ್ಷದ ಹಿಸ್ಟ್ರಿ ತೊಗೊಂಡ್ರೆ ಶೇರ್ ಮಾರ್ಕೆಟ್ ಯಾವಾಗಲೂ ಸ್ಟ್ರೈಟ್ ಅಲ್ಲ, ಮೇಲೇನೆ ಹೋಗಿದೆ. ಅದರಿಂದ ಮಿನಿಮಮ್ಮಲ್ಲಿ ಮಿನಿಮಮ್ಮು ಹನ್ನೆರಡು ಪರ್ಸೆಂಟ್ ಅವರೇಜ್ ನಾನು ತೊಗೊಂಡಿದ್ದೀನಿ. ಮತ್ತು ಈಗ ನೋಡಿ ಚಮತ್ಕಾರ, ಇಪ್ಪತ್ತನೇ ವರ್ಷಕ್ಕೆ ಇಪ್ಪತ್ತು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟು ರೂಪಾಯಿ. ಅಂದರೆ ಇಪ್ಪತ್ತು ನೀವು ಕಟ್ಟಿದ್ದು ಏಳು ವರ್ಷಕ್ಕೆ, ಎಂಟನೇ ವರ್ಷ ಬಿಟ್ಟರೆ ಒಂಬತ್ತನೇ ವರ್ಷದಿಂದ ವಿತ್ಡ್ರಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ವಿಡ್ರಾ ಮಾಡಿ ಇಪ್ಪತ್ತು ವರ್ಷ ಆದಮೇಲೂ ಕೂಡ ನಿಮ್ಮದು ಇಪ್ಪತ್ತೆಂಟು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟು ರೂಪಾಯಿ ಆಗಿರುತ್ತೆ. ಇವಾಗ ಅದಕ್ಕೆ ಬಡ್ಡಿ ನಿಮಗೆ ಮೂರು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ರೂಪಾಯಿ ಬಡ್ಡಿ ಸಿಗ್ತಾ ಇದೆ. ಮತ್ತೆ ನೀವು ಟೋಟಲ್ ಬ್ಯಾಲೆನ್ಸ್ ಮೂವತ್ತೊಂದು ಲಕ್ಷ ಆಗುತ್ತೆ. ಮತ್ತೆ ಲಕ್ಷದ ಇಪ್ಪತ್ತು ಸಾವಿರ ಸಾಕಾಗಿಲ್ಲ ಅಂದರೆ ನೀವು ಒಂದು ಹನ್ನೆರಡು ಸಾವಿರನೇ ತಗೊಳ್ಳಿ. ಆದರೆ ಒಂದು ಕೀ ಪಾಯಿಂಟ್ ಇರಲಿ, ನೀವು ಇಲ್ಲಿ ತಗೊಳ್ಳೋ ದುಡ್ಡು ಇಲ್ಲಿ ಅರ್ನ್ ಆಗೋ ದುಡ್ಡಿಗಿಂತ ಜಾಸ್ತಿ ತಗೋಬಾರ್ದು, ಇಲ್ಲಾಂದರೆ ದುಡ್ಡು ಹೆಚ್ಚಲ್ಲ. ಅದಕ್ಕೆ ಇನ್ನೂ ನೀವು ಇಪ್ಪತ್ತನೇ ವರ್ಷಕ್ಕೆ ಉಳಿದಿರೋದು ಮೂವತ್ತು ಲಕ್ಷ ರೂಪಾಯಿ. ಇನ್ನೂ ಚಮತ್ಕಾರ ಬೇಕು ಅಂದರೆ ನೀವು ಬನ್ನಿ ತೋರಿಸ್ತೀನಿ. ಈಗ ಐವತ್ತು ವರ್ಷಕ್ಕೆ ಹೋಗ್ಬಿಡೋಣ. ಇದೇ ಥರ ಒಂಬತ್ತನೇ ವರ್ಷ ವಿಡ್ರಾ ಮಾಡಿದ್ರಿ, ಹತ್ತನೇ ವರ್ಷ ವಿಡ್ರಾ ಮಾಡಿದ್ರಿ, ಹದಿನೈದನೇ ವರ್ಷಕ್ಕೆ ಇಪ್ಪತ್ತನೇ ವರ್ಷಕ್ಕೆ ನಿಮಗೆ ಹೇಳಿದೆ ಮೂವತ್ತೈದು ಲಕ್ಷ ಉಳೀತು, ಇಪ್ಪತ್ತೈದು ವರ್ಷಕ್ಕೆ ನಿಮಗೆ ಐವತ್ತೇಳು ಲಕ್ಷ ಉಳೀತು. ಹಾಗೆ ನಲವತ್ತು ವರ್ಷಕ್ಕೆ ಬಂದರೆ ನಿಮಗೆ ಎರಡು ಕೋಟಿ ನಲವತ್ತೆಂಟು ಲಕ್ಷದ ಮೂವತ್ತ್ನಾಲ್ಕು ಸಾವಿರ, ಹಾಕಿರೋದು ಹತ್ತೇ ಸಾವಿರ. ಇದು ಪವರ್ ಆಫ್ ಕಾಂಪೌಂಡಿಂಗ್ ಅಂದರೆ. ಐವತ್ತನೇ ವರ್ಷಕ್ಕೆ ನಿಮಗೆ ತಿಂಗಳು ತಿಂಗಳು ಹತ್ತು ಸಾವಿರ ತೊಗೊಂಡ್ರೂ ಕೂಡ ಆರು ಕೋಟಿ ಅರವತ್ತೈದು ಲಕ್ಷ ಹತ್ತೊಂಬತ್ತು ಸಾವಿರದ ನೂರ ತೊಂಬತ್ತೆಂಟು. ಯಾರೀ ಹೇಳಿದ್ದು ಒಂದು ಕೋಟಿ ನೀವು ಸಂಪಾದನೆ ಮಾಡಿ ಉಳಿಸಿ ಫಸ್ಟು, ಆಮೇಲೆ ಶ್ರೀಮಂತರಾಗಿ ರಿಟೈರ್ಡ್ ಆಗಿ ಅಂದಿದ್ದು. ಏಳು ವರ್ಷ ಕಷ್ಟಪಟ್ಟು ಹತ್ತು ಸಾವಿರ ಉಳಿಸ್ರಿ ಸಾಕು. ಏಳು ವರ್ಷ ಕಷ್ಟಪಡಿ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಇಪ್ಪತ್ತೈದು ವರ್ಷ ಅಂದ್ಕೊಳ್ಳಿ, ಏಳು ವರ್ಷ ಉಳಿಸಿದ್ರೆ ಮೂವತ್ತೆರಡನೇ ವರ್ಷಕ್ಕೆ ಹತ್ತು ಸಾವಿರ ಉಳಿಸಿದ್ರಿ, ಮೂವತ್ತೆರಡು ಆಯಿತು. ಮೂವತ್ತ್ಮೂರನೇ ವರ್ಷ ಏನು ತೊಗೊಳಕ್ಕೆ ಹೋಗ್ಬೇಡಿ, ಮೂವತ್ತ್ನಾಲ್ಕನೇ ವರ್ಷಕ್ಕೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಇಲ್ಲಿ ನಿಮಗೆ ಒಂದು ಕೋಟಿ ಯಾವಾಗ ಅರ್ನ್ ಆಗುತ್ತೆ ನೋಡಿ, ಒಂದು ಲ ಒಂದು ಕೋಟಿ ಐವತ್ತೊಂದು ಲಕ್ಷ ನಿಮಗೆ ಎಷ್ಟನೇ ವರ್ಷ, ಮೂವತ್ತೈದು ವರ್ಷ ಆದಮೇಲೆ. ಮೂವತ್ತ್ಮೂರು ಪ್ಲಸ್ ಮೂವತ್ತೈದು ಅಂದರೆ ಅರವತ್ತು ವರ್ಷಕ್ಕೆ ಬಂದಾಗ ಆಟೋಮೆಟಿಕ್ ನಿಮಗೆ ಒಂದು ಕೋಟಿ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, ಇದು ಅರ್ಥ ಆಗಿಲ್ಲ ಅಂದರೆ ಮುಂದಿನ ವೀಡಿಯೋಗಳು ನಿಮಗೆ ಹೇಳ್ತಾ ಹೋಗ್ತೀನಿ. ಯಾಕೆಂದರೆ ಡಿಸಿಪ್ಲಿನ್ಡು ಎಷ್ಟು ಅರ್ಲಿ ಸ್ಟಾರ್ಟ್ ಮಾಡ್ತೀರಾ ಅಷ್ಟು ಬೇಗ ರಿಟೈರ್ಮೆಂಟ್ ಆಗ್ಬೋದು. ಅಥವಾ ಅಷ್ಟು ನೀವು ಮಂತ್ಲಿ ಮಂತ್ಲಿ ಇನ್ನೂ ಇನ್ಕ್ರೀಸ್ ಮಾಡಿದ್ರೆ ಒಂದು ಕೋಟಿ ಅರವತ್ತು ವರ್ಷ ಕಾಯೋ ಅವಶ್ಯಕತೆ ಇಲ್ಲ ನಿಮಗೆ. ನಲ್ವತ್ತು ನಲ್ವತ್ತೈದು ವರ್ಷದಲ್ಲಿ ಒಂದು ಕೋಟಿ ಎಲ್ಲ ಎರಡು ಎರಡು ಕೋಟಿ ಬಂದು ಇದ್ದು ನಿಮ್ಮ ಅಕೌಂಟಲ್ಲಿ ನೀವು ವಿಡ್ರಾ ಮಾಡಿಕೊಂಡು ಕೂಡ ಲೈಫ್ನ ಎಂಜಾಯ್ ಮಾಡ್ಬೋದು. ಎಂಜಾಯ್ ಅಂದರೆ ನಾವು ಹಣ ಇಟ್ಬಿಟ್ಟು ಎಂಜಾಯ್ ಮಾಡೋದಲ್ಲ, ಅದು ಹಂಗೆ ಅಂದ್ಕೊಂಡಿದ್ವಿ, ಅದಕ್ಕೋಸ್ಕರ ಹಂಗೆ ತಿಳ್ಕೊಳ್ಳಿ. ಆದರೆ ನಾವು ದುಡ್ಡು ನಮಗೋಸ್ಕರ ಅರ್ನ್ ಮಾಡ್ತಿರುತ್ತೆ, ನಾವು ಟೆನ್ಷನ್ ಫ್ರೀಯಾಗಿ ನಮ್ಮ ಹ್ಯಾಬಿಟ್ ಏನಿದೆ, ಒಳ್ಳೆ ಕಲಿಬೇಕು, ಒಂದು ಬುಕ್ಸ್ ಓದಬೇಕು, ಅಥವಾ ಪ್ರಯಾಣ ಮಾಡಬೇಕು, ದೇಶ ಸುತ್ತಬೇಕು, ಅಥವಾ ಎಜುಕೇಷನ್ ಮಾಡಬೇಕು ಅಂದರೆ ನೀವು ಆರಾಮಾಗಿ ನಿಮ್ಮ ಕೆಲಸ ಮಾಡ್ತಾ ಹೋಗಬೇಕು ಅಂದರೆ ದುಡ್ಡು ನಮಗೋಸ್ಕರ ಅರ್ನ್ ಮಾಡಬೇಕು. ನಾವು ದುಡ್ಡನ್ನ ಅರ್ನ್ ಮಾಡ್ತಾ ಹೋದರೆ ದುಡ್ಡು ಬೆಳೆಯಲ್ಲ, ದುಡ್ಡು ಅರ್ನ್ ಮಾಡಿದ್ರೆ ನಾವು ಬೆಳಿತೀವಿ, ದುಡ್ಡು ಬೆಳೆಯುತ್ತೆ. ಅದರಿಂದ ಪವರ್ ಆಫ್ ಕಾಂಪೌಂಡನ್ನು ಮರಿಬೇಡಿ. ನಮ್ಮ Pakka Lekka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನಮ್ಮದು Pakka Lekka. ನಮಸ್ಕಾರ.